Hi hello viewers, welcome back to my channel. ನಾನು ಶ್ವೇತಾ. ಇವತ್ತು ನಾನು ತೋರಿಸಿರೋ ರೆಸಿಪಿ ಬಂದು ಎಲ್ಲರೂ ಮಾಡ್ಬೋದು, ಬಟ್ ನಾನು ಹೇಳೋ ವಿಧಾನದಲ್ಲಿ ಮಾಡಿದ್ರೆ ರುಚಿ ಇನ್ನೂ ಅದ್ಭುತವಾಗಿರುತ್ತೆ. ನಾನು ಇದನ್ನ ನಮ್ಮ ಅಜ್ಜಿ ಮಾಡ್ತಿದ್ದ ವಿಧಾನದಲ್ಲಿ ಮಾಡಿದ್ದೀನಿ. ತುಂಬಾ ರುಚಿಯಾಗಿದೆ, ತುಂಬಾ ಸಖತ್ತಾಗಿ ಬಂದಿತ್ತು. ಇನ್ನು ಮುದ್ದೆ ಅಂತೂ ಬಿಗಿನರ್ಸ್ ಕೂಡ ಸ್ವಲ್ಪನೂ ಗಂಟಿಲ್ದಂಗೆ ಆರಾಮಾಗಿ ಫಾರ್ the first time ಮಾಡ್ಬೋದು. ಅಷ್ಟು ಕರೆಕ್ಟಾಗಿ ಹೇಳ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿ ನೋಡಿ. ಬನ್ನಿ ಈಗ ಹೇಗೆ ಮಾಡೋದಂತ ಶುರು ಮಾಡೋಣ. ನಾನಿಲ್ಲಿ ಮಾಡ್ತಿರೋದು ಹುರುಳಿಕಾಳು ಉಪ್ಸಾರು. ಹುರುಳಿಕಾಳು ಉಪ್ಸಾರು ಮಾಡ್ಲಿಕ್ಕೆ ನಾನು ಏನು ಮುಂಚೆನೆ ನೆನೆಸಿಟ್ಟಿರಲಿಲ್ಲ, ಇನ್ಸ್ಟೆಂಟಾಗಿ ಮಾಡ್ಕೊತಾ ಇದ್ದೆ. ನಾನಿಲ್ಲಿ ಒಂದು ಬಟ್ಲಲ್ಲಿ ಮುಕ್ಕಾಲು ಬಟ್ಲಷ್ಟು ಹುರುಳಿಕಾಳನ್ನ ತೊಗೊಂಡಿದ್ದೀನಿ. ಇವಾಗ ಇದನ್ನು ಒಂದು ಎರಡು ಮೂರು ಸತಿ ನೀಟಾಗಿ ವಾಶ್ ಮಾಡಿಕೊಂಡು, ಕಲ್ಲೆಲ್ಲ ಇದ್ರೆ ನೀವು ತೆಕ್ಕೋಬೇಕಾಗತ್ತೆ. ಯೂಶಲಿ ಕಲ್ಲಿರುತ್ತೆ, ಕಲ್ಲೆಲ್ಲ ಇದ್ರೆ ಸೋಸಿ ನಂತರ ನೀವು ಇದನ್ನ ವಾಶ್ ಮಾಡ್ಕೊಂಡು ಬರ್ಬೇಕಾಗತ್ತೆ. ನೀಟಾಗಿ ವಾಶ್ ಮಾಡಿದ ನಂತರ ನಾನಿವಾಗ ಇದನ್ನ ಒಂದು ಕುಕ್ಕರ್ಗೆ ಸೇರಿಸ್ಕೊತಾ ಇದ್ದೀನಿ. ನಾನಿವಾಗ ಇದಕ್ಕೆ ಎಷ್ಟು ಅಳತೆಗೆ ಬೇಕೋ, ಸಾರು ಬೇಕೋ ಆ ಅಳತೆ ನೀರನ್ನ ನಾನು ಇವಾಗಲೇ ಹಾಕೊತಾ ಇದ್ದೀನಿ. ಅಂದ್ರೆ ಕಾಳಿಗೆ ತಕ್ಕಂತೆ ನೀರು ಹಾಕೋಬೇಕಾಗತ್ತೆ. ಅಂದ್ರೆ ಕಾಳು ಸ್ವಲ್ಪ ಅದು ನೀರು ಜಾಸ್ತಿ ಹಾಕೊಳ್ಳಿಕ್ಕಾಗಲ್ಲ. ನಾನಿಲ್ಲಿ ಸುಮಾರು ಮುಕ್ಕಾಲು ಬಟ್ಲಿಗೆ ನಾಲ್ಕು ಬಟ್ಲು ನೀರು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ನೀವೇನಾದ್ರೂ ಇದನ್ನ ನಾಲ್ಕರಿಂದ ಐದು ಅವರ್ ನೆನೆಸಿದ್ರೆ ಒಂದ್ ನಾಲ್ಕು ವಿಷಲ್ ತಗೊಂಡ್ರೆ ಸಾಕು. ಇವಾಗ ಇದನ್ನ ನಾನು ಸ್ಟವ್ ಮೇಲೆ ಇಟ್ಟು ಒಂದ್ ಏಳೆಂಟು ವಿಷಲ್ನ ತಗೋಬೇಕಾಗತ್ತೆ. ಏಳೆಂಟು ವಿಷಲ್ ತಗೊಂಡಿದ ನಂತರ ನೋಡಿ ಈ ರೀತಿ ಪರ್ಫೆಕ್ಟ್ ಆಗಿ ಕರೆಕ್ಟಾಗಿ ಬೆಂದಿರುತ್ತೆ. ತುಂಬಾನೇ ಸ್ಮ್ಯಾಶ್ ಆಗಬಾರ್ದು, ತುಂಬಾ ಕಾಳು ಕಾಳು ಥರನೂ ಇರಬಾರ್ದು, ತಿನ್ಲಿಕ್ಕೆ ಅಷ್ಟು ಚೆನ್ನಾಗಿರಲ್ಲ. ನೋಡಿ ಈ ಇಷ್ಟು ಬೆಂದಿದ್ರೆ ಕರೆಕ್ಟಾಗಿರುತ್ತೆ.
ಓಕೆ, ಇವಾಗ ಇದನ್ನು ನಾವು ಫಿಲ್ಟ್ರ್ ಮಾಡ್ಕೊಳ್ಳೋಣ ಬನ್ನಿ. ಫಿಲ್ಟ್ರ್ ಮಾಡ್ಕೊತಿದ್ದೀನಿ ನೋಡಿ.
ಫಿಲ್ಟ್ರೆಲ್ಲ ಆದ್ಮೇಲೆ ನೀರನ್ನಂತೂ ಸೇರ್ಸಕ್ಕೆ ಹೋಗ್ಬೇಡಿ, ಸಾರು ಹೆಚ್ಚು ಮಾಡ್ಕೊಳ್ಳೋಕ್ಕೆ. ಆ ರೀತಿ ಮಾಡಿದ್ರೆ ಸಾರು ಟೇಸ್ಟು ಪೂರ್ತಿ ಹಾಳಾಗುತ್ತೆ. ನೋಡಿ, ನಾನು ಕೊನೆಯಲ್ಲ ಹಾಕ್ಬೇಕಂದ್ರೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಸೇರಿಸ್ಕೊಂಡಿದ್ದೀನಿ. ಇವಾಗ ಇದನ್ನ ಇದೇ ರೀತಿ ಫಿಲ್ಟರ್ ಆಗೋಕ್ಕೆ ಬಿಟ್ಟು ನಾನೀಗ ಸ್ಟವ್ ಮೇಲೆ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಕಡಾಯಿಗೆ ನಾನಿಲ್ಲಿ ಎರಡು ಬ್ಯಾಡಗಿ ಮೆಣಸಿನ್ಕಾಯಿ, ಮೂರು ಗುಂಟೂರು ಮೆಣಸಿನ್ಕಾಯಿನ ಹಾಕಿ ಇದನ್ನ ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ನಾನೇನಿಲ್ಲಿ ಎಣ್ಣೆ ಯೂಸ್ ಮಾಡ್ತಿಲ್ಲ, ನೀವೇನಾದ್ರೂ ಇನ್ನೂ ಹೆಚ್ಚು ಪ್ರಮಾಣದಲ್ಲಿ ಮಾಡ್ಕೊಳ್ಳೋದಾದ್ರೆ ಸ್ವಲ್ಪ ಎಣ್ಣೆ ಹಾಕೊಂಡು ಹುರ್ಕೊಳ್ಳಿ, ಆವಾಗ ಘಾಟ್ ಬರೋದಿಲ್ಲ. ಇದನ್ನ ನಾವು ತುಂಬಾನೇ ಚೆನ್ನಾಗಿ ಹುರ್ಕೋಬೇಕು. ಎಷ್ಟು ಚೆನ್ನಾಗಿ ಹುರ್ಕೋತೀವೋ ಅಷ್ಟು ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ ಖಾರ.
ಈ ರೀತಿ ಹುರಿದಿದ ನಂತರ ಸ್ಟವ್ ಆಫ್ ಮಾಡಿ ಇದು ಕಡಾಯಿ ಬಿಸಿಗೆನೆ ಬಿಟ್ಟು ನಾನು ಇದರ ಪಲ್ಯಕ್ಕೆ ಬೇಕಾಗಿರೋದನ್ನೆಲ್ಲ ಹೆಚ್ಚಿ ರೆಡಿ ಮಾಡ್ಕೋತೀನಿ. ಇವಾಗ ಬನ್ನಿ, ನಾನು ಇದನ್ನು ಒಂದು ಮಿಕ್ಸಿ ಜಾರ್ಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ನೋಡಿ, ಕಟ್ ಮಾಡಿದಾಗ ಈ ರೀತಿ ಪಟ್ ಪಟ್ ಅಂತ ಕಟ್ ಆಗಬೇಕು, ಆವಾಗ ಚೆನ್ನಾಗಿ ಹುರಿದಿದ್ದೀವಿ ಅಂತ ಹೇಳಿ. ಇವಾಗ ಇದನ್ನೆಲ್ಲ ನಾನು ಮಿಕ್ಸಿ ಜಾರ್ಗೆ ಹಾಕೊತಾ ಇದ್ದೀನಿ. ಹಾಕೊಂಡಿದ ನಂತರ ನಾನಿವಾಗ ಏಳೆಂಟು ಎಸಳು ಬೆಳ್ಳುಳ್ಳಿನ ಕೂಡ ಸೇರಿಸ್ಕೊಂಡೆ. ಮತ್ತು ಒಂದು ಸಣ್ಣ ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ಹಣ್ಣನ್ನು ಹಾಕ್ಕೊತಾ ಇದ್ದೀನಿ. ಕಾಲು ಸ್ಪೂನು ಕಾಳು ಮೆಣಸು, ಒಂದು ಸ್ಪೂನಷ್ಟು ಜೀರಿಗೆ, ನಂತರ ಒಂದು ಮುಷ್ಟಿಯಷ್ಟು ಕೊತ್ತಂಬರಿ ಸೊಪ್ಪು, ನಂತರ ಒಂದು ನಾಲ್ಕು ಕರಿಬೇವು ಎಲೆ, ಒಂದು ಸ್ಪೂನಷ್ಟು ಬೇಯಿಸಿದಂಥ ಕಾಳನ್ನ ಹಾಕ್ಕೊತಾ ಇದ್ದೀನಿ. ನಂತರ ಒಂದು ಸ್ಪೂನಷ್ಟು ಕೊಬ್ಬರಿ ತುರಿ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ನೀರು
ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು. ನಂತರ ಇದನ್ನು ರುಬ್ಕೋಬೇಕಾಗತ್ತೆ. ಕೊಬ್ಬರಿ ತುರಿ ಹಾಕೋದ್ರಿಂದ ಇದಕ್ಕೆ ಒಂದು ಒಳ್ಳೆ ಅದ್ಭುತವಾದ ರುಚಿನೇ ಬರುತ್ತೆ ಅಂತ ಹೇಳ್ಬೋದು. ಹಸಿ ಕಾಯಿ ತುರಿಗಿಂತ ಕೊಬ್ಬರಿ ತುರಿ ಹಾಕೊಳ್ಳಿ, ತುಂಬ ರುಚಿಯಾಗತ್ತೆ.
ನೋಡಿ, ಇವಾಗ ನಾನು ಇದನ್ನು ರುಬ್ಕೊಂಡು ಬಂದಿದ್ದೀನಿ. ಈ ರೀತಿ ಹಾಗೆ ಸ್ವಲ್ಪ ತರ್ತರಿಯಾಗಿ ಇದ್ದರೂ ಪರವಾಗಿಲ್ಲ, ಚೆನ್ನಾಗಿ ಅನಿಸ್ತಾ ಇರುತ್ತೆ. ಸಾಂಬಾರ್ಗೆ ಹಾಕಿದಾಗ ಸ್ವಲ್ಪ ಸ್ವಲ್ಪ ಕಾಣಿಸುತ್ತಲ್ಲ, ಸ್ವಲ್ಪ ಅಟ್ರಾಕ್ಟಿವ್ ಆಗಿ ಚೆನ್ನಾಗಿ ಅನಿಸುತ್ತೆ. ಈ ರೀತಿ ರುಬ್ಕೊಂಡು ಬಂದರೆ ಸಾಕು. ಇದು ಇವಾಗ ರೆಡಿ ಇದೆ. ಇವಾಗ ಇದನ್ನು ಸೈಡ್ಗೆ ಇಟ್ಕೊಳ್ಳೋಣ. ಮತ್ತು ನಾನು ಅದೇ ಕಡಾಯಿನ ಸ್ವಲ್ಪ ವಾಶ್ ಮಾಡಿ ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ. ಕಡಾಯಿ ಕಾದ ನಂತರ ನಾನಿಲ್ಲಿ ಒಂದು ನಾಲ್ಕು ಸ್ಪೂನಷ್ಟು ಎಣ್ಣೆ ಸೇರಿಸಿ
ಎಣ್ಣೆ ಕಾದ ನಂತರ ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ ಹಾಕೊಂಡಿದ್ದೀನಿ. ನಂತರ ಒಂದು ಇಪ್ಪತ್ತು ಹೆಸಲು ಬೆಳ್ಳುಳ್ಳಿ ಹಾಕೊತಾ ಇದ್ದೀನಿ. ಬೆಳ್ಳುಳ್ಳಿ ಮಿಸ್ ಮಾಡಬೇಡಿ, ತುಂಬಾನೇ ಚೆನ್ನಾಗಿರುತ್ತೆ, ಹಾಕೊಳ್ಳಿ. ನಂತರ ನಾನಿಲ್ಲಿ ಕರ್ಬೇವು ಹಾಕೊಂಡಿದ್ದೀನಿ ಸ್ವಲ್ಪ, ಒಂದು ಎರಡು ಗುಂಟೂರು ಮೆಣಸಿನ್ಕಾಯಿ ಖಾರಕ್ಕೆ ಹಾಕೊಂಡಿದ್ದೀನಿ. ನಂತರ ಎರಡು ಮೀಡಿಯಂ ಸೈಜ್ ಈರುಳ್ಳಿನ ಹೆಚ್ಕೊಂಡಿದ್ದೆ ಸಣ್ಣದಾಗಿ, ಅದನ್ನ ಇಲ್ಲಿ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಅದು ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕಾಗತ್ತೆ. ನಂತರ ನಾನಿಲ್ಲಿ ಒಂದು ನಾಲ್ಕು ಸ್ಪೂನಷ್ಟು ಹಸಿ ತೆಂಗಿನಕಾಯಿ ತುರಿನ ಹಾಕೊಂಡಿದ್ದೀನಿ. ನೀವು ಬೇಕಂದ್ರೆ ಒಂದು ಮೂರು ಸ್ಪೂನೇ ಹಾಕೊಳ್ಳಿ. ನಮ್ಮ ಮನೇಲಿ ಎಸ್ಪೆಷಲಿ ನನಗೆ ಕಾಯಿ ತುರಿ ಇದ್ರೆ ಚೆನ್ನಾಗ್ ಅನ್ಸುತ್ತೆ ಪಲ್ಯ, ಅದಕ್ಕೋಸ್ಕರ ನಾನು ನಾಲ್ಕು ಸ್ಪೂನೇ ಹಾಕೊಂಡಿದ್ದೀನಿ. ಬೇಕಂದ್ರೆ ನೀವು ಹಾಕೊಳ್ಳಿ. ಈ ರೀತಿ ಹೆಚ್ಚು ಕಾಯಿ ತುರಿ ಹಾಕಿರೋ ಪಲ್ಯ ಯಾರಿಗೆಲ್ಲ ಇಷ್ಟ ಆಗುತ್ತೆ ಕಮೆಂಟ್ ಮಾಡಿ ನೋಡೋಣ. ನೋಡಿ, ಇದೀಗ ಇಷ್ಟು ಫ್ರೈ ಆಗಿದೆ, ಅಂದ್ರೆ ಸ್ವಲ್ಪ ಬೆಳ್ ಬೆಳ್ಳಗೆ ಇದೆ, ಸ್ವಲ್ಪ ಫ್ರೈ ಆಗಿದೆ. ಈಗ ಕೂಡ ನೀವು ಕಾಳು ಬೇಕಂದ್ರೆ ಸೇರ್ಸ್ಕೊಬೋದು, ಇನ್ನೊಂದು ಸ್ವಲ್ಪ ಫ್ರೈ ಆಗ್ಲಿ ಅಂದ್ರೆ ಇನ್ನೊಂದು ಸ್ವಲ್ಪ ಫ್ರೈ ಮಾಡಿ ಸೇರ್ಸ್ಕೊಬೋದು. ಆ ನೋಡಿ, ಇವಾಗ ಇದು ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಇದಕ್ಕೆ ನಾನು ಏನ್ ಒಂದು ಫಿಲ್ಟರ್ ಮಾಡಕ್ ಇಟ್ಕೊಂಡಿದ್ದೆ ಬೇಯಿಸಿರುವಂತ ಕಾಳು, ಅದನ್ನ ನಾನಿಲ್ಲಿ ಸೇರ್ಸ್ಕೊಂತಾ ಇದ್ದೀನಿ. ಚೆನ್ನಾಗಿ ಇದನ್ನ ಮಿಕ್ಸ್ ಕೊಡ್ಬೇಕು. ಈಗ ಒಗ್ಗರಣೆ ಜೊತೆ ಚೆನ್ನಾಗಿ ಮಿಕ್ಸ್ ಆಗೋ ತರ ಚೆನ್ನಾಗಿ ಮಿಕ್ಸ್ ಕೊಡ್ಬೇಕು. ಎಷ್ಟು ಚೆನ್ನಾಗಿ ಮಿಕ್ಸ್ ಕೊಡ್ತೀವಿ ಅದು ಅಷ್ಟು ಚೆನ್ನಾಗಿ ಎಲ್ಲ ಹೊಂದ್ಕೊಳ್ಳುತ್ತೆ. ಹೊಂದಿದ ನಂತರ ನೋಡಿ, ನಾನಿಲ್ಲಿ ರುಚಿ ನೋಡ್ಕೊಂತಾ ಇದ್ದೀನಿ. ಪರ್ಫೆಕ್ಟ್ ಆಗಿದೆ. ಕಾಳು ಬೇಯುವಾಗ ಹಾಕಿದ್ವಲ್ವ ಉಪ್ಪು, ಅಷ್ಟೇ ಪರ್ಫೆಕ್ಟ್ ಆಗಿದೆ, ಕರೆಕ್ಟ್ ಆಗಿದೆ. ನಂತರ ನಾನಿಲ್ಲಿ ಒಂದ್ ಸ್ವಲ್ಪ ಹೆಚ್ಚಿರುವಂತ ಕೊತ್ತಂಬರಿ ಸೊಪ್ಪನ್ನು ಕೂಡ ಮೇಲೆ ಹಾಕೊಂಡಿದ್ದೀನಿ. ನೋಡಿ, ಇವಾಗ ಹಾಗೆ ಮಿಕ್ಸ್ ಕೊಡ್ತಾ ಇದ್ದೀನಿ. ಸ್ಟವ್ ಆಫ್ ಮಾಡಿ ನಾನು ಕೊತ್ತಂಬರಿ ಸೊಪ್ಪು ಹಾಕೊಂಡಿದ್ದೀನಿ. ಅದು ಬಿಸಿಲೇ ಸಾಕು, ಕೊತ್ತಂಬರಿ ಸೊಪ್ಪು ಸ್ವಲ್ಪ ಬಾಡುತ್ತೆ, ಅದ್ರ ರಸ ಬಿಡುತ್ತೆ, ಸಾಕು. ಇವಾಗ ಪಲ್ಯ ರೆಡಿ ಇದೆ. ಇವಾಗ ಬನ್ನಿ, ನಾವು ಸಾಂಬಾರ್ ಮಾಡಿ ಇಟ್ಕೊಂಡಿದ್ವಲ್ಲ ಅದು ಇವಾಗ ಸ್ವಲ್ಪ ಕುದಿಯಕ್ಕೆ ಇಟ್ಕೋಬೇಕಾಗತ್ತೆ. ಈ ರೀತಿ ಮರಳುತ್ತಾ ಇದೆ ನೋಡಿ. ಇವಾಗ ಇದಕ್ಕೆ ಸ್ವಲ್ಪ ನಾನು ಏನ್ ಒಂದು ಖಾರ ಮಾಡ್ಕೊಂಡ್ವಿ ಅಲ್ವಾ, ಅದನ್ನ ಒಂದು ಸ್ಪೂನ್ ಅಷ್ಟು ಹಾಕೊಂತಾ ಇದ್ದೀನಿ. ಆ ಮಕ್ಳು ಇರೋದ್ರಿಂದ ನಾನು ಒಂದ್ ಸ್ಪೂನ್ ಮಾತ್ರ ಹಾಕೊಂಡಿದ್ದೀನಿ. ನೀವು ನಿಮ್ಮ ರುಚಿಗೆ ತಕ್ಕಂತೆ ನೀವು ಹಾಕೊಳ್ಳಿ. ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂಡಿದ್ದೀನಿ. ನೋಡಿ, ಎಷ್ಟು ಕಲರ್ಫುಲ್ ಆಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಸಾಂಬಾರ್ ರೆಡಿ ಆಗಿ ಹೋಯ್ತು. ಈ ಅಡ್ಗೆ ಕೇವಲ ಒಂದು ಮೂವತ್ತರಿಂದ ನಲ್ವತ್ತೈದು ನಿಮಿಷದಲ್ಲಿ ರೆಡಿ ಆಗೇ ಹೋಗ್ಬಿಡುತ್ತೆ.
ನಲ್ವತ್ತೈದು ನಿಮಿಷನೂ ಬೇಕಾಗೇ ಇಲ್ಲ, ಮೂವತ್ತು ನಿಮಿಷದಲ್ಲೇ ರೆಡಿ ಆಗ್ಬಿಡುತ್ತೆ. ಒಂದ್ ಕಡೆ ಸಾಂಬಾರ್, ಒಂದ್ ಕಡೆ ಅನ್ನ, ಒಂದ್ ಕಡೆ ಮುದ್ದೆ ಅಂತ ಹೇಳಿದ್ರೆ ಹಾಗೆ ಹೋಗ್ಬಿಡುತ್ತೆ ಫಟಾಫಟ್ ಅಂತ. ರುಚಿ ಕೂಡ ಅಷ್ಟೇ ಚೆನ್ನಾಗಿರುತ್ತೆ ಮತ್ತು ಆರೋಗ್ಯಕ್ಕೂ ತುಂಬಾ ತುಂಬಾ ತುಂಬಾನೇ ಒಳ್ಳೇದು. ಮಿಸ್ ಮಾಡದೆ ಒಂದ್ಸತಿ ಟ್ರೈ ಮಾಡಿ, ಈ ರೀತಿ ಒಂದ್ಸತಿ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಇದು ಆಕ್ಚುಲಿ ನಮ್ಮ ಅಜ್ಜಿ ಮಾಡ್ತಿದ್ರು ಈ ರೀತಿ, ಅದೇ ರೀತಿ ನಾನು ಕೂಡ ಇಲ್ಲಿ ಮಾಡಿ ತೋರಿಸಿದ್ದೀನಿ. ಇವಾಗ ಬನ್ನಿ, ಸಾಂಬಾರಾಯ್ತು, ಪಲ್ಯ ಆಯ್ತು, ಎಲ್ಲ ರೆಡಿ ಆಯ್ತು. ಇವಾಗ ಕೊನೆಯದಾಗಿ ಮುದ್ದೆಗೆ ಇಟ್ಕೊತಾ ಇದ್ದೀನಿ. ಮುದ್ದೆಗೆ ನಾನಿಲ್ಲಿ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಒಂದೂವರೆಗಿಂತ ಸ್ವಲ್ಪ ಕಮ್ಮಿಯಾಗಿ ನೀರನ್ನ ನಾನಿಲ್ಲಿ ಹಾಕೊಂಡಿದ್ದೀನಿ. ನಂತರ ಒಂದೆರಡು ಸ್ಪೂನಷ್ಟು ರಾಗಿ ಹಿಟ್ಟನ್ನ ಹಾಕೊಂಡಿದ್ದೀನಿ. ಇವಾಗ ಸ್ಟವ್ ಆನ್ ಮಾಡಿ ಕುದಿಯೋಕ್ಕೆ ಇಟ್ಟಿದ್ದೀನಿ. ನೋಡಿ, ಈ ರೀತಿ ಕುದಿ ಬರ್ಬೇಕಾದ್ರೆ ಅದೇ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ಹಿಟ್ಟನ್ನ ಹಾಕೋತಾ ಇದ್ದೀನಿ. ಇಲ್ಲಿ ನಾನು ಹಿಟ್ಟನ್ನ ಅದ್ಮಿ ಹಾಕಿಲ್ಲ, ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಏನು ಹಾಕಿಲ್ಲ, ಸುಮ್ಮನೆ ಹಾಗೆ ಹಾಕೊಂಡಿರೋದಷ್ಟೇ ಒಂದು ಗ್ಲಾಸ್ ಫುಲ್ಲು. ಇವಾಗ ಇದನ್ನ ಹಾಕಿದ ನಂತರ ನಾವಿಲ್ಲೇನು ಬೇಯಕ್ಕೆ ಬಿಡೋದು ಬೇಡ. ಯೂಶಲಿ ಕೆಲವರು ಆ ಥರ ಮಾಡ್ಕೊಂತಾರೆ. ಆದ್ರ ಬದಲು ನೀವು ಇಲ್ಲಿ ಹಿಟ್ಟನ್ನ ಹಾಕಿದ ತಕ್ಷಣನೇ ಈ ರೀತಿ ಒಂದು ಸ್ಪೂನ್ ತಗೊಂಡು, ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಹತ್ರ ವುಡನ್ ಸ್ಪ್ಯಾಚುಲಾ ಏನಾದ್ರು ಇದ್ರೆ ಅದನ್ನ ಕೂಡ ಬಳಸ್ಕೊಬೋದು. ನಾನು ಯೂಶಲಿ ಈ ರೀತಿ ಸ್ಪೂನ್ ಅಲ್ಲೇ ಮಾಡ್ಕೊಳ್ಳೋದು. ಈ ರೀತಿ ತಕ್ಷಣನೇ ನೀವು ಮಿಕ್ಸ್ ಕೊಟ್ಕೊಂಬಿಡಿ. ಈ ರೀತಿ ಮಿಕ್ಸ್ ಕೊಡೋದ್ರಿಂದ ಖಂಡಿತ ಯಾವುದೇ ಕಾರಣಕ್ಕೂ ಗಂಟು ಆಗೋದೇ ಇಲ್ಲ. ನಂತರ ಮಿಕ್ಸ್ ಕೊಟ್ಟು ಈ ರೀತಿ ಸ್ವಲ್ಪ ನೀರ್ನ ಈ ತರ ಚುಮುಕ್ಸ್ಬೇಕಾಗತ್ತೆ. ಇವಾಗ ಇದನ್ನ ನಾನು ಬೇಯಲಿಕ್ಕೆ ಬಿಡ್ತೀನಿ. ಬಿಗಿನರ್ಸ್ ಪ್ಲೀಸ್ ಈ ರೀತಿ ಒಂದ್ಸತಿ ರಾಗಿ ಮುದ್ದೆನ ಮಾಡಿ, ಖಂಡಿತ ಏನೂ ಆಗಲ್ಲ, ಏನು ಫಾಲ್ಟ್ ಆಗಲ್ಲ. ನೋಡಿ, ಒಂದ್ ಮೂರ್ ನಿಮಿಷ ಬೆಂದಿದ ನಂತರ ನಾನಿವಾಗ ಈ ಸ್ಪೂನ್ ಸ್ವಲ್ಪ ಹಿಡಿಯಕ್ಕೆ ಬಿಸಿ ಇರುತ್ತೆ, ಇದಕ್ಕೆ ನೀರ್ ಸ್ವಲ್ಪ ಈ ರೀತಿ ಹಾಕೋದ್ರಿಂದ ಸ್ವಲ್ಪ ತಣ್ಣಗಾಗತ್ತೆ. ಆಮೇಲೆ ನಾವು ಆರಾಮಾಗಿ ಸ್ಪೂನ್ ಇಟ್ಕೊಬೋದು. ಇವಾಗ ಒಂದು ಈ ರೀತಿ ಮಿಕ್ಸ್ ಕೊಡೋಣ. ಮತ್ತೆ ಈ ರೀತಿ ಸ್ವಲ್ಪ ಹೊತ್ತು ಮಿಕ್ಸ್ ಕೊಟ್ಬಿಟ್ಟು ಚೆನ್ನಾಗಿ ಅದನ್ನ ಹೊಂದಿಸ್ಕೋಬೇಕು. ಸ್ವಲ್ಪ ಹೊತ್ತಾಯ್ತಾ, ಒಂದೂವರೆ ನಿಮಿಷದವರೆಗೂ ಹೊಂದಿಸ್ಕೊಂಡು ಮತ್ತೆ ನೀರ್ ಚುಮ್ಕಿಸಿ ಮತ್ತೆ ಎರಡ್ ನಿಮಿಷ ನಾನು ಬೇಯಕ್ಕೆ ಬಿಟ್ಟೆ. ಈ ರೀತಿ ಎಷ್ಟು ಚೆನ್ನಾಗಿ ನಾವು ಹೊಂದಿಸ್ಕೋತೀವೋ ಮುದ್ದೆ ಅಷ್ಟು ಸಾಫ್ಟ್ ಆಗಿ ಬರುತ್ತೆ. ಹೆಚ್ಚು ಬೆಂದಷ್ಟು ಮುದ್ದೆ ರುಚಿ ಜಾಸ್ತಿ ಆಗುತ್ತೆ. ಹಾಗಂತ ತುಂಬಾ ಬೇಯಿಸ್ಕೊಳ್ಳೋ ಹಂಗಿಲ್ಲ. ಈ ರೀತಿ ಚೆನ್ನಾಗಿ ಮಿಕ್ಸ್ ಕೊಟ್ಟು ನೋಡಿ, ಇವಾಗ ಕೊನೆಯದಾಗಿ ಒಂದ್ಸತಿ ನಾನು ಈ ರೀತಿ ಚೆನ್ನಾಗಿ ಮಿಕ್ಸ್ ಕೊಟ್ಕೋಬೇಕಾಗತ್ತೆ. ಚೆನ್ನಾಗಿ ಹೊಂದಿಸ್ಕೊಂಡಿದ ನಂತರ ಇವಾಗ ಇದು ಮುದ್ದೆ ರೆಡಿ ಇದೆ. ನೋಡಿ, ಕಲರ್ ಕೂಡ ಎಲ್ಲ ಚೇಂಜ್ ಆಗಿದೆ, ಮುದ್ದೆ ಚೆನ್ನಾಗಿ ಬೆಂದಿದೆ ಅಂತ ನೋಡಿದ್ರೇನೆ ಗೊತ್ತಾಗ್ತಾ ಇದೆ ಅಲ್ವಾ. So beginners please try this method method try ಮಾಡಿ ನೀವು ಕೂಡ ಆರಾಮಾಗಿ ಮುದ್ದೆ ಮಾಡ್ಕೊಳ್ಳಿ, ಯಾವುದೇ ರೀತಿ ಕಷ್ಟ ಅನ್ನೋದೇ ಇಲ್ಲ ಇದ್ರಲ್ಲಿ. ನೋಡಿ, ಈ ರೀತಿ ಮುಟ್ಟಿದ್ರೆ ಅಂಟ್ಕೋಬಾರ್ದು, ಮತ್ತೆ ಹತ್ರ ಉಂಡೆ ಮಾಡಿದ್ರೆ ಉಂಡೆ ಆಗ್ಬೇಕು. ಆವಾಗ ಇದು ಪರ್ಫೆಕ್ಟ್ ಆಗಿ ಬೆಂದಿದೆ ಅಂತ ನಾನಿವಾಗ ಒಂದು ಸ್ಪೂನ್ ತಗೊಂಡು ಇವಾಗ ಮುದ್ದೆನ ನಾನು ಇಲ್ಲಿ ರೌಂಡ್ ಆಗಿ ಮಾಡ್ಕೋತಾ ಇದ್ದೀನಿ. ರೌಂಡ್ ಆಗಿ ಮಾಡೋ ಮುಂಚೆ ಈ ರೀತಿ ಮತ್ತೆ ಕೈಯಲ್ಲಿ ಸ್ವಲ್ಪ ಒದ್ದೆ ಮಾಡ್ಕೊಂಡು ಕೈನ ಅವಾಗವಾಗ ಈ ರೀತಿ ಚೆನ್ನಾಗಿ ಮಿದ್ಕೊಂಡು ನಾದ್ಕೊಂಡು ಈ ರೀತಿ ರೌಂಡ್ ಮಾಡ್ಕೋಬೇಕಾಗತ್ತೆ. ನೋಡಿ ಎಷ್ಟು ಚೆನ್ನಾಗಿ ಮುದ್ದೆ, ನೋಡಿ ಎಷ್ಟು ಸಾಫ್ಟ್ ಆಗಿ ಕೂಡ ಇದೆ ಅಲ್ಲ. ಈ ರೀತಿ ಚೆನ್ನಾಗಿ ಬರುತ್ತೆ. ಒಂದ್ಸತಿ ಟ್ರೈ ಮಾಡಿ, ನಂಗೆ ಒಂದ್ಸತಿ ಹೇಗ್ ಬಂತು ಅಂತ ಕಮೆಂಟ್ ಮಾಡಿ. ಕಮೆಂಟ್ ಮಾಡೋದನ್ನ ಮಾತ್ರ ದಯವಿಟ್ಟು ಮರಿಬೇಡಿ. ಇಷ್ಟ ಅಂದ್ರೆ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ನೋಡಿ ಮುದ್ದೆ ರೆಡಿ ಆಗೇ ಹೋಯ್ತು. ಬಿಸಿ ಬಿಸಿ ಮುದ್ದೆ, ಬಿಸಿ ಬಿಸಿ ಮುದ್ದೆ, ಅನ್ನ, ಸಾರು, ಪಲ್ಯ, ಸೂಪರ್ ಕಾಂಬಿನೇಷನ್. ಈ ಊಟ ಅಂತೂ ಅದ್ಭುತವಾಗಿರತ್ತೆ. ಮನೆ ನಮ್ಮನೇಲಿ ಇದು ಎಲ್ಲಾರ್ಗು ಇಷ್ಟ. ಈ ರೀತಿ ಪಲ್ಯ, ಸಾರು, ಮುದ್ದೆ ಇದ್ಬಿಟ್ರಂತೂ ಹೊಟ್ಟೆ ಪೂರ್ತಿಯಾಗಿ ಫುಲ್ ಆಗುತ್ತೆ, ಹಾಗೆ ಆರೋಗ್ಯ ಕೂಡ ವೃದ್ಧಿ ಆಗುತ್ತೆ. ಈ ರೀತಿ ಮುದ್ದೆ ಮಾಡೋದ್ರಿಂದ ನೋಡಿ ನಮ್ಗೆ ತಳದಲ್ಲೂ ಕೂಡ ಹೆಚ್ಚು ಮುದ್ದೆ ವೇಸ್ಟ್ ಆಗಿರೋಲ್ಲ. ಬನ್ನಿ ಈಗ ಎಲ್ಲ ಸರ್ವ್ ಮಾಡ್ಕೊಳ್ಳೋಣ. ಮುದ್ದೆ ಸರ್ವ್ ಮಾಡಿದ್ದೀನಿ, ನಂತರ ಸಾರು ಸರ್ವ್ ಮಾಡ್ತಾ ಇದ್ದೀನಿ, ನಂತರ ಪಲ್ಯ. ಸೂಪರ್ ಕಾಂಬಿನೇಷನ್, ಹೊಟ್ಟೆ ಪೂರ್ತಿ ಫುಲ್ ಆಗತ್ತೆ, ಹಾಗೆ ಆರೋಗ್ಯನೂ ಕೂಡ ಪೂರ್ತಿ ಆಗತ್ತೆ, ವೃದ್ಧಿ ಆಗತ್ತೆ. ಸರ್ವ್ ಮಾಡ್ಬೇಕಾದ್ರೆ ಇದೇ ರೀತಿ ಸರ್ವ್ ಮಾಡಿ ಒಂದ್ಸತಿ ಟ್ರೈ ಮಾಡಿ ಹೇಗ್ ಬಂತು ಅಂತ ನಂಗೆ ಕಮೆಂಟ್ ಅಲ್ಲಿ ತಿಳಿಸಿ. ರುಚಿ ಮಾತ್ರ ತುಂಬಾನೇ ಅದ್ಭುತವಾಗಿತ್ತು, ಮಸ್ಟ್ ಟ್ರೈ. ಇಷ್ಟ ಆದ್ರೆ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.